ಈಗ ನರೇಗಾದಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ ಅರಣ್ಯ ಇಲಾಖೆಯಲ್ಲಿ ಕೋಟಿಗಟ್ಟಲೆ ಅವ್ಯವಹಾರ ಆಗೈತೆ. ನರೇಗಾದಲ್ಲಿ ಆಗಿರ್ತಕ್ಕಂಥ ನಿಮ್ಮ ಎಲ್ಲಿ ನಡೆದಿದೆ ಅಂತ ಜಾಗ ಹೇಳ್ತಾನೆ.
ಯಾವ
ಎಲ್ಲ ಬರ ಎಲ್ಲ ಇಟ್ಕೊಂಡು ನಾನು ಹಂಗೆ ಹೇಳೋದು ಸುಮ್ಮ ಸುಮ್ಮನೆ.
ಅಲ್ಲಣ್ಣ, ಯಾವ ವರ್ಷ?
N R G N R G ಆಗಿರ್ತಕ್ಕಂಥದ್ದು ನರಗನಹಳ್ಳಿ ಆಂಜನೇಯ ದೇವಸ್ಥಾನ ಹತ್ರ ಎಷ್ಟು ಗುಂಡಿ ಹೊಡೆದಿಯಾ, ಎಷ್ಟು ನೆಟ್ಟಿರ, ಎಷ್ಟಾಗಿರ, ಎಷ್ಟು ಎಕರೆಯಪ್ಪ ಅಲ್ಲಿ?
ಇಯರ್ ಇಯರ್
ಹಾಂ, ಅಲ್ಲಿ ಇಲ್ಲ ಇದ್ರ ರೆಕಾರ್ಡ್ನಾಗ ಎಷ್ಟೈತೆ ನೋಡ್ಕೊಂಬರಪ್ಪ.
ಇದು ಆನ್ ಇದು ಆನ್ ಮಾಡು.
ಹಾಂ, ನೀವು ಅದು ಹೋತು. ಹೆಬ್ಬಾಳ ಪಂಚಾಯತಿಯಿಂದ ಹಿಡಿದು ಅರಣ್ಯ ಇದ್ರಾಗ ಎಷ್ಟು ದಿನ ಇಂದು ಹಿಂಗ ಗುಂಡಿ ಮಾಡಿದ್ರಿ, ಅಲ್ಲಿ ಚೆಕ್ ಡ್ಯಾಮ್ ಮಾಡಿದ್ರಿ? ಹಾಂ, ನೀವು ಹತ್ತು, ಈಗ ನಾವು ಅದನ್ನೆಲ್ಲ ನೋಡ್ಬೇಕು. ಈಗ ಹತ್ತು ಲಕ್ಷ ರೂಪಾಯಿ ಒಂದು ಒಂದು ಒಂದಕ್ಕೆ ಹತ್ತು ಲಕ್ಷ ರೂಪಾಯಿ ತಾನೇ ಅದು.
ಚೆಕ್ ಡ್ಯಾಮ್ ಬರುತ್ತೆ.
ಹಾಂ, ಅಯ್ಯೋ ಇಲ್ಲ ಐತೆ ಇಲ್ಲಿ ಹಿಂಗ ಹಿಂಗ ಗುಂಡಿ ಅದಾವು.
ಇದು ಹಿಂಗು ಗುಂಡಿ ಅಲ್ಲ.
ಅದು ಹಿಂಗ ಗುಂಡಿನ ಮಾಡೋದು, ಅದು ಗುಂಡಿನ ಮಾಡೋದು, ಹಿಂಗ ಗುಂಡಿ ಅದು ಮಾಡೋದು, ಹಿಂಗ ಗುಂಡಿ ಮಾಡೋದು.
ಹಾಂ ಹಾಂ,
ಒಂದು ಹಿಂಗ ಗುಂಡಿಗೆ ಹತ್ತು ಲಕ್ಷ ರೂಪಾಯಿ ಇದ್ರೆ, ಹಾಂ ಹತ್ತು ಲಕ್ಷ ರೂಪಾಯಿ ಡ್ರಾ ಮಾಡ್ಯಾರ.
ಹತ್ತು ಲಕ್ಷ. ಹೌದಾ?
ಇಲ್ಲ ಐತಲ್ಲ.
ಯಾರು ಇಂಜಿ ಅಲ್ಲ, ಒಂದು ನಿಮಿಷ. ಪಿ ಡಿ ಒ ಯಾರು? P D O
Hebbal P D O.
Hebbal P D O ಅಲ್ಲಿ ಯಾಕೆ ಹೋಗಿರಿ ನೀವು? ಅಲ್ಲಿ ಯಾಕೆ ಇದು ಜಾಗ ಇದೆಯಲ್ರಿ?
ಗುರಾಳ್ ಪಂಚಾಯತ್, ಹೆಬ್ಬಾಳ ಪಂಚಾಯತ್, ಕಾಟಿಹಳ್ಳಿ, ಹುಳ್ಳಿಕಟ್ಟಿ, ಬಾಡ, ದೊಡ್ಡಬಾತಿ, ಇಷ್ಟೆಲ್ಲ ಕಡೆಗೂ ಸಹ ರಸ್ತೆ ಬದಿಯಲ್ಲಿ ಹಾಕಿರ್ತಕ್ಕಂಥ ಗಿಡಗಳು ಹಾಕಿರೋದೇ ಒಂದು, ಅಲ್ಲಿ ಮಾಹಿತಿ ಕೊಟ್ಟಿರೋದೇ ಒಂದು.
ಕೆಳಗಡೆ ಬನ್ನಿ, ಕೆಳಗೆ ಬರ್ರಿ.
ಇವಷ್ಟನ್ನು ಸಹ ನಾವು ವಿಸಿಟ್ ಮಾಡ್ಬೇಕು ಅಂತಂದೇಳಿ ನಾವು ಪ್ರೋಗ್ರೆಸ್ ರಿಪೋರ್ಟ್ ಕೇಳಿದ್ದು.
ಸರಿ ಅಣ್ಣ, ವಿಸಿಟ್ ಮಾಡೋಣ.
ಇವು ಯಾಕೆ ಕೊಡ್ತಾ ಇಲ್ಲ ಮತ್ತೆ?
ಅಲ್ಲ, ಮಾಡೋಣ, ವಿಸಿಟ್ ಮಾಡೋಣ.
ಈಗ ಅವ್ರ ಮೇಲೆ ಏನು ಕ್ರಮ, ಶಿಸ್ತು ಕ್ರಮ ಕೈಗೊಳ್ತಾರೆ ಅವ್ರ ಮೇಲೆ?
ಅಲ್ಲಿ ರೆಕಾರ್ಡ್ ಆಗುತ್ತೆ, ಪ್ರೊಸೀಡಿಂಗ್ ರೆಕಾರ್ಡ್ ಆಗುತ್ತಣ್ಣ. ವಿಸಿಟ್ ಮಾಡೋಣ, ವಿಸಿಟ್ ಮಾಡೋಣ.
ಪ್ರೊಸೀಡಿಂಗ್ಸ್ ರೆಕಾರ್ಡ್ ಮಾಡಿರಿ. ಒಬ್ಬರಾದ್ರೂ ಅದು ಜವಾಬ್ದಾರಿ. ನಾವು ಹೋಗಿ ವಿಸಿಟ್ ಮಾಡೋಣ, ನಾವು ನೀವು ವಿಸಿಟ್ ಮಾಡಿ.
ಮಾಡೋಣ. ಎಸ್ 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 ಇ ಒ ನಾವೆಲ್ಲ
ಇಷ್ಟು ಒಂದು ಹಿಂಗ ಗುಂಡಿ ಹತ್ತು ಲಕ್ಷ ರೂಪಾಯಿ ಡ್ರಾ ಮಾಡ್ತಾರಂದ್ರೆ ಆ ಅರಣ್ಯದಲ್ಲಿ ಯಾರು ನೋಡ್ಕೊಂಬರ್ತಾರೆ? ನಾವು ಇಲ್ಲಿ ಉದ್ಯೋಗ ಖಾತೆ ಜನ ಹೆಚ್ಚು ಮಾಡ್ತಾವಪ್ಪ ಅಂದ್ರೆ ನೀವು ಪಿ ಡಿ ಒಗಳು ಕೆಲಸ ಕೊಡಲ್ಲ. ಇವರಿಗೆ ಜೆ ಸಿ ಬಿ ಹೆಚ್ಚು ಮಾಡ್ತಾರಂದ್ರೆ ಇವರಿಗೆ ಕೆಲಸ ಕೊಡ್ತಾರೆ, ಇವರು ಆರಾಮ ಮಾಡ್ತಾರೆ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಒಂದು ರಸ್ತೆ ಗುಂಡಿ ಮುಚ್ಚಕ್ಕೆ, ಒಂದು ರಸ್ತೆ ಮಾಡಕ್ಕೆ ನಮ್ಮ ಉದ್ಯೋಗ ಖಾತ್ರಿಯಲ್ಲಿ ಅಥವಾ ಉಳಿತಕ್ಕ ನಮಗೆ ಕಷ್ಟ ಆಗ್ತೈತೆ. ಈ ರೀತಿ ಇವರಿಗೆ ಹಗಲು ಇದು ಹಗಲು ದೊರಡೆ ಅಂತಾರಲ್ಲ, ಹಂಗಾಗೈತೆ ಅದು ಎನ್ ಆರ್ ಐ ಇದು. ಇಡೀ ಫಾರೆಸ್ಟ್ ಇಲಾಖೆಯಲ್ಲಿ ಮೂರು ವರ್ಷದ್ದು ನನಗೆ ಪ್ರೋಗ್ರೆಸ್ ರಿಪೋರ್ಟ್ ಬೇಕು. ಹಾ, ಈಗ ಕೊಡ್ತೀವೋ? ನಾನು ಈಗ ಕೇಳಿದ್ರೆ ಯಾವಾಗ ಕೇಳ್ರೆ ನಾವು ಯಾವಾಗ ಯಾವಾಗ ಕೇಳಿರೋದು?
ಹೋದ್ ಸರಿ ಜನವರಿ ತಿಂಗಳಲ್ಲಿ
ಲಾಸ್ಟ್ ಮೀಟಿಂಗ್
ಹೋದ್ ಸರಿ ಮೀಟಿಂಗ್ ನಾನು ಅದಕ್ಕೆ ಸ್ಥಳ ವಿಸಿಟ್ ಮಾಡಕ್ಕೋಸ್ಕರ ಕೇಳಿದ್ ನಾನು.
ಕೇಳಿದ್ರಿ ಎರಡ್ ಸಾವಿರದ ಎಂಟಿಗೆ.
ನಾನು ಅಲ್ಲಿ ಎಷ್ಟು ಎಷ್ಟು ಹತ್ತು ಸಾವಿರ ಗುಂಡಿ ಹೊಡೆದಿ ಅಂದ್ ಎಲ್ಲಿ ಆ ಗುಡ್ದಾಗ, ಮ್ಯಾಸರಳ್ಳಿ ಗುಡ್ದಾಗ ಹತ್ತು ಸಾವಿರ ಗುಂಡಿ ನಾನು ನೋಡ್ಬೇಕಾಗೈತೆ. ಅಲ್ಲಿ ಹತ್ತು ಸಾವಿರ ಗುಂಡಿ ಅದಾವಲ್ಲ, ನನಗೆ ಬೇಕು.
ಇಲ್ಲ, ಚೆಕ್ ಮಾಡೋಣ.
ಸಾವಿರದ ಏಳ್ನೂರು ಗುಂಡಿಗೆ ಹತ್ತು ಲಕ್ಷ ಕೂಲಿ.
ಅದು ಎಷ್ಟಾಗ್ಯ ಕೋಟಿ ಎಷ್ಟು ಹತ್ತು ಸಾವಿರ ಆಗ್ಯಾವ, ಎಂಟು ಸಾವಿರ ಆಗ್ಯಾವ, ಮೂರು ಸಾವಿರ ಆಗ್ಯಾವ, ಅದು ಬೇಕಾಗಿಲ್ಲ. ಅಲ್ಲಿ ನನಗೆ ಹತ್ತು ಗುಂಡಿ ಲೆಕ್ಕ ಕೊಡುತ್ತೆ ನನಗೆ.
ತೆಗೀತಾ
ನನಗೀಗ ಆ- ಆ ಗುಂಡಿಗಳು ಲೆಕ್ಕ ಬೇಕು. ಒಂದು ಗುಂಡಿಗೆ ಎಷ್ಟು ನಿನ್ನ ಅಮೌಂಟು? ನೀನು ಒಂದು ಹಿಂಗ ಗುಂಡಿಗೆ ಹತ್ತು ಲಕ್ಷ ರೂಪಾಯಿ ಡ್ರಾ ಮಾಡಿದ್ರೆ ಹತ್ತು ಹತ್ತು ಹಿಂಗ ಗುಂಡಿಗೆ ಎಷ್ಟಾಯ್ತು? ಎಷ್ಟಾಗತ್ತೆ?
ಬರುತ್ತು.
ಹಿಂಗ ಗುಂಡಿಗೆ ಹತ್ತು ಒಂದು ಕೋಟಿ ರೂಪಾಯಿ ದುಡ್ಡು ಆತು ಅಂತ ವೇಸ್ಟ್ ಮಾಡಿದ ತಾಲೂಕಿನಾಗ.